ಸುರಿಯುತ್ತಿರುವ ಭಯಾನಕ ಮಳೆಗೆ ಇತಿಹಾಸದಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ಅವಘಡಗಳು ಸಂಭವಿಸಿದೆ. ಅವಘಡಗಳು ಸಂಭವಿಸಿದ ಯಲ್ಲಾಪುರ ತಾಲೂಕಿನ ಸ್ಥಳಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಭೇಟಿ ನೀಡಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕಾರ್ಯನಿರ್ವಹಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ನನ್ನ ಜೀವಮಾನದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಧರೆ ಕುಸಿತ ನಾನೆಂದೂ ಕಂಡಿರಲಿಲ್ಲ. ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಪರಿಹಾರ ಕಾರ್ಯ, ಸಂಚಾರಕ್ಕೆ ವ್ಯವಸ್ಥೆ ಹಾಗೂ ನಿರಾಶ್ರಿತರಿಗೆ ಮತ್ತು ಸಂಕಷ್ಟಕ್ಕೊಳಗಾದವರಿಗೆ ಸಂತೈಸಲು ಕಾಳಜಿ ಕೇಂದ್ರ ವ್ಯವಸ್ಥೆ ಮಾಡಲು ಸೂಚಿಸಲಾಗಿದೆ ಎಂದು ಹೆಬ್ಬಾರ್ ತಿಳಿಸಿದರು. ಯಲ್ಲಾಪುರ ತಾಲೂಕಿನ ತಳಕೆಬೈಲ್ ಭೂಕುಸಿತ ಪ್ರದೇಶ ಮತ್ತು ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕುಸಿತವಾಗಿರುವ ಅರೆಬೈಲ್ ಘಟ್ಟದಲ್ಲಿ ಹಾಗೂ ಗುಳ್ಳಾಪುರದಿಂದ ಹಳವಳ್ಳಿ ಸಂಪರ್ಕ ಕಲ್ಪಿಸುವ ಸೇತುವೆ ಕೊಚ್ಚಿ ಹೋದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಗುಳ್ಳಾಪುರದಲ್ಲಿ ಮಳೆಯಿಂದ ಜಲಾವೃತವಾಗಿದ್ದ ಮನೆಗಳಿಗೆ ಭೇಟಿ ನೀಡಿ ನೊಂದವರಿಗೆ ಸಾಂತ್ವನ ಹೇಳಿದರು. ಸಂತ್ರಸ್ತರಿಗೆ ವ್ಯವಸ್ಥೆ ಮಾಡಿರುವ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ವ್ಯವಸ್ಥೆಗಳನ್ನ ಪರಿಶೀಲಿಸಿದರು. ವಿಶೇಷ ಎಂಬಂತೆ ಕಾಳಜಿ ಕೇಂದ್ರದಲ್ಲಿ ಸಂತ್ರಸ್ತರಿಗೆ ಮಾಡಿದ ಅಡುಗೆಯನ್ನ ಪರಿಶೀಲಿಸಿ ಸಾಂಬಾರಿನ ರುಚಿ ನೋಡಿದ್ರು. ಈ ಸಂದರ್ಭದಲ್ಲಿ ಎಸಿ ಆಕೃತಿ ಬನ್ಸಾಲ್, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಪಿಐ ಸುರೇಶ್ ಯಳ್ಳೂರ್, ಸಾಮಾಜಿಕ ಕಾರ್ಯಕರ್ತ ವಿಜಯ್ ಮಿರಾಶಿ, ಎಸಿಎಫ್ ಹಿಮಾವತಿ ಭಟ್, ಶ್ರೀಕಾಂತ್ ಶೆಟ್ಟಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಇನ್ನಿತರ ಪ್ರಮುಖರು ಜೊತೆಯಲ್ಲಿದ್ದರು. ತದನಂತರ ಅಂಕೋಲಾದ ನೆರೆಪೀಡಿತ ಪ್ರದೇಶಗಳಿಗೆ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಭೇಟಿ ನೀಡಿದರು. ಹಳವಳ್ಳಿ ಸೇತುವೆಗೆ ನಾನು ಬಹಳ ಶ್ರಮಿಸಿದ್ದೆ. 1961ರ ನಂತರ ಇದೇ ಮೊದಲ ಬಾರಿ 300 ಕೋಟಿ ಹಾನಿ ಜಿಲ್ಲೆಗೆ ಸಂಭವಿಸಿದೆ. ಸರ್ಕಾರ ಪರಿಹಾರ ಕೊಡಲು ಸಿದ್ಧವಿದೆ ಎಂದು ಇದೇ ವೇಳೆ ಸಚಿವರು ಹೇಳಿದ್ರು. ಇನ್ನು ಅಂಕೋಲಾದ ಹಿಚ್ಕಡ ಗ್ರಾಮದಲ್ಲಿ ಮನೆ ಬಿದ್ದ ಸ್ಥಳಕ್ಕೆ ಸಚಿವರು ಭೇಟಿ ನೀಡಿದ್ರು. ದಂಡಿಬಾಗ, ಶಿರೂರು, ಮಂಜುಗುಣಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿ 1 ಗುಂಟೆ ಸ್ಥಳವನ್ನ ಮೇಲ್ಭಾಗದಲ್ಲಿ ನೀಡಿದ್ರೆ ಬರಲು ಒಪ್ಪುತ್ತೀರಾ ಅಥವಾ ತಮ್ಮ ಮೂಲ ಸ್ಥಾನವೆಂದು ಅಲ್ಲೇ ಉಳಿಯುತ್ತೀರಾ ಎಂದು ನೆರೆ ಸಂತ್ರಸ್ತರನ್ನ ಸಚಿವ ಹೆಬ್ಬಾರ್ ಪ್ರಶ್ನಿಸಿದ್ರು. ನಂತರ ಸಚಿವರು ಮಂಜುಗುಣಿಗೆ ತೆರಳಿ ಹಾನಿ ಪರಿಶೀಲಿಸಿದ್ರು. ಶಿವರಾಂ ಹೆಬ್ಬಾರರ ಭೇಟಿಯಿಂದ ಜನರು ತಮ್ಮ ಕುಂದು ಕೊರತೆಗಳನ್ನ ಹೇಳಿಕೊಂಡ್ರು. ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಶಿರೂರು, ಕೊಡಸಣಿ ಗ್ರಾಮಗಳಿಗೆ ನೆರೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಮೊದಲೇ ಭೇಟಿ ನೀಡಿ ಪರಿಶೀಲಿಸಿದ್ದರು ಎಂದು ಗ್ರಾಮಸ್ಥರು ಅಭಿಪ್ರಾಯ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಕಾ ಎಂ, ತಹಶೀಲ್ದಾರ್ ಉದಯ್ ಕುಮಾರ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.